ನಿಮಗಿವತ್ತು ಸನ್ಮಾನ ಅನ್ನುವಂತಹ ಮೊದಲ ಪಟ್ಟಾಭಿಷೇಕ ಆಗ್ತದೆ. ಈ ಸನ್ಮಾನವನ್ನ ತೆಗೆದುಕೊಂಡು, ಹಾ, ನನಗೆ ಪಟ್ಟಾಭಿಷೇಕ ಆಯಿತು, ನನಗೆ ಹಾರ ಬಿತ್ತು, ನನಗೆ ತುರಾಯಿ ಬಿತ್ತು, ನನಗೆ ಒಂದಷ್ಟು ಪ್ರೈಸ್ ಬಂತು ಅಂತ ಹೇಳಿಕೊಂಡು ಅದೇ ಗುಂಗಿನಲ್ಲಿ ಅಲ್ಲಿಗೆ ಸ್ಟಾಪ್ ಆಗುವುದರ ಬದಲು, ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿದೆ, ಆ ಭವಿಷ್ಯಕ್ಕೊಂದು ಗುರಿಯನ್ನ ಇಟ್ಟುಕೊಂಡು ಆ ಗುರಿಯನ್ನ ನಾನು ಸೇರಲೇಬೇಕು ಅಂತ ಹೇಳಿಕೊಂಡು ಭಿಕ್ಷುಕ ಮಹಾರಾಜ ಮಾಡಿದಂತಹ ಆಲೋಚನೆಗಳನ್ನೇನಾದರೂ ನೀವು ಮಾಡ್ತೀರಿ ಅಂತಾದರೆ, ನಾಳೆ ದಿವಸ ನಾವು ಸಾಮಾನ್ಯವಾಗಿ ಸತ್ತ ನಂತರ, ಹೆಣವನ್ನ ಸುಟ್ಟ ನಂತರ ನಮ್ಮ ಹೆಸರು ಇಲ್ಲ, ನಮ್ಮ ಅಸ್ತಿತ್ವವೂ ಇಲ್ಲ. ಆದರೆ ಒಂದು ವೇಳೆ ಭಿಕ್ಷುಕ ಮಹಾರಾಜನ ರೀತಿಯಲ್ಲಿ ನಾವೇನಾದರೂ ಬದುಕನ್ನ ಕಟ್ಟಿಕೊಳ್ಳುತ್ತೇವೆ ಅಂತಾದರೆ, ಉಸಿರು ನಿಂತ ನಂತರವೂ ಸಹ, ಹೆಣವನ್ನ ಹೆಣ ಅಂತ ಹೇಳಿ ಸುಟ್ಟು ಹಾಕಿದ ನಂತರವೂ ಸಹ ನಮ್ಮ ಹೆಸರನ್ನ ಶಾಶ್ವತವಾಗಿ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಇರುವಂತೆ ಮಾಡಲಿಕ್ಕೆ ಸಾಧ್ಯ ಇದೆ. ಅಂತಹ ಬದುಕನ್ನ ನಾವು ಬದುಕಬೇಕು ಅಂತಾದರೆ ನಾವು ಕಷ್ಟಪಡಬೇಕು, ಮನಸ್ಸಿನಲ್ಲೊಂದು ಬರ್ನಿಂಗ್ ಡಿಸೈರ್ ಅಂತ ಹೇಳಿ ಇರಬೇಕು.